ಕರ್ನಾಟಕ ಸರ್ಕಾರ ವಿದ್ಯುತ್ ಶಕ್ತಿ ಇಲಾಖೆಯನ್ನು ಖಾಸಗೀಕರಣ ಮಾಡುವ ದಿಕ್ಕಿನಲ್ಲಿ ತನ್ನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ರೈತರಿಗೆ ಕರೆ ಕೊಡ್ತಾ ಇದ್ದಾರೆ, ಏನಂತ, ತಾವು ಸೋಲಾರಿಗೆ ಶಿಫ್ಟ್ ಆಗಬೇಕು, ಮಾಮೂಲಿ ಏನು ಕರೆಂಟನ್ನು ಇದುವರೆಗೆ ತಗೊತಾ ಇದ್ದೀರಿ ಅದು ಕಷ್ಟ ಆಗ್ತದೆ, ನೀವು ಸೋಲಾರಿಗೆ ಶಿಫ್ಟ್ ಆಗಿ ಭಾರತ ಸರ್ಕಾರದ್ದು 50% ಸಬ್ಸಿಡಿ ಸಿಗ್ತದೆ, ಆ ಮೂಲಕ ನೀವು ಕೃಷಿಗೆ ಬಳಕೆಗೆ ನೀವು ಈ ರೀತಿ ಮಾರ್ಗ ಅನಿವಾರ್ಯ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈಗ ಇವರು ಪ್ಲಾನ್ ಏನಿದೆ ಅದರಲ್ಲೇ ಅವರು ಸರ್ಕ್ಯುಲರ್ನಲ್ಲಿ ಅವರು ಉಲ್ಲೇಖ ಮಾಡಿ ಹೇಳ್ತಾರೆ, ಸೋಲಾರಿಗೆ ಶಿಫ್ಟ್ ಆದಂಥ ಏನು ರೈತರಿದ್ದಾರೆ ಪಂಪ್ಸೆಟ್ಗಳು, ಅದನ್ನು ಸಂಪೂರ್ಣವಾಗಿ ಗ್ರಿಡ್ ಕನೆಕ್ಷನ್ನ ತೆಗಿಬೇಕು, ಆ ಮಾರ್ಗವನ್ನು ಕಟ್ ಮಾಡಬೇಕು ಅಂತ. ಗ್ರಿಡ್ ಕನೆಕ್ಷನ್ ಕಟ್ ಮಾಡಿದ ಮೇಲೆ ಇವ್ರ ಮುಂದಿನ ಪ್ರಯತ್ನ ಏನು ಅಂದರೆ, ಈಗ ರೈತರನ್ನ ಒತ್ತಾಯಪೂರ್ವಕವಾಗಿ ಸಬ್ಸಿಡಿ ಸಿಗ್ತದೆ, ರೈತರು ಭಾಳ ಪ್ರಗತಿಪರ ರೈತರು, ಈ ರೀತಿ ಹೋಗೋರು, ಇವರು ಬಹಳ ಮುಂದುವರೆದಂಥ ತಂತ್ರಜ್ಞಾನನ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೊಗಳಿ ರೈತರನ್ನ ಈ ಕಡೆಗೆ ತಳ್ಳೋದು, ಈ ಕಡೆ ಗ್ರಿಡ್ಡಿಂದ ಏನು ಸರಬರಾಜು ಆಗ್ತಾ ಇತ್ತು ಎಲೆಕ್ಟ್ರಿಸಿಟಿ ಅದು ಸಂಪೂರ್ಣ ಕಟ್ ಮಾಡಿ ಈ ಏನು 5 ಕಂಪನಿಗಳಿದ್ದಾವೆ, ಎಸ್ಕಾಮ್, ಬೆಸ್ಕಾಮ್, ಟೆಸ್ಕಾಮ್, ಉಸ್ಕಾಮ್, ಏನೇನು ಇದ್ದಾವೆ 5 ಕಂಪನಿ, ಈ 5 ಕಂಪನಿಯನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡೋ ದಿಕ್ಕಿನಲ್ಲಿ ಈ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಅನೇಕ ತಾಕಲಾಟದಲ್ಲಿ ತಗಲಾಕೊಂಡು ಒದ್ದಾಡ್ತಾ ಇದ್ದೀರಿ, ಈ ಪ್ರಯತ್ನವನ್ನು ಕೈ ಬಿಡಬೇಕು. ನೀವು ರೈತರನ್ನ ವಿರೋಧ ಕಟ್ಕೊಂಡ್ರೆ, ಈಗಾಗಲೇ ಕೃಷಿ ಕಾಯ್ದೆಯನ್ನು ಜಾರಿಗೆ ತಂದು 10 ಲಕ್ಷ ಜನ ರೈತರು ಕೃಷಿಯಿಂದ ಆಚೆ ಹೋಗಿದ್ದಾರೆ. ಈಗ ರೈತರಿಗೆ ಕರೆಂಟ್ ಕಟ್ ಮಾಡೋದ್ರ ಮೂಲಕ ನೀವು ನಿಮ್ಮ ಅಧಿಕಾರದ ಕರೆಂಟನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಆಸ್ಪದವನ್ನು ಕಲ್ಪನೆ ಮಾಡ್ತಾಯಿದ್ದೀರಿ. ಇದನ್ನು ಯಾವುದೇ ಕಾರಣಕ್ಕೆ ನಾವು ಜಾರಿಗೆ ತರೋದಿಲ್ಲ, ನಿಮ್ಮ ಕಾನೂನು ಜಾರಿಗೆ ಬರೋದಿಲ್ಲ. ನಿಮ್ಮ ಕಾನೂನುಗಳನ್ನು ಕಿತ್ತಾಕಲಿಕ್ಕೆ ಕರ್ನಾಟಕದಲ್ಲಿ ರೈತ ಸಂಘ ಪ್ರಬಲವಾಗಿ ಕೆಲಸ ಮಾಡ್ತದೆ. ಈ ಖಾಸಗೀಕರಣ ತಕ್ಷಣವೇ ಕೈ ಬಿಡಬೇಕು. ಈಗ ರೈತರನ್ನು ಸಂಪೂರ್ಣ ಗ್ರಿಡ್ ಕನೆಕ್ಷನ್ನ ತಪ್ಪಿಸ್ಲಿಕ್ಕೆ ತಾವೇನು ಸೋಲಾರಿಗೆ ರೈತರನ್ನ ತಳ್ತಾ ಇದ್ದೀರಿ, ಇದು ಸಾಧ್ಯ ಆಗೋದಿಲ್ಲ, ನಾವು ಹೋಗೋದಿಲ್ಲ ಅಷ್ಟೆ.
ಸರ್, ಈಗ ಸೋಲಾರ್ ಅಂದರೆ ಒಂದು ಹೊಸ ತಂತ್ರಜ್ಞಾನ ರೀತಿಯಲ್ಲಿ ಅಂದರೆ ಇಂಧನದ ಬಳಕೆಯನ್ನು ಮಿತಗೊಳಿಸಬೇಕು, ಅಂದರೆ ಉಳಿಸ್ಬೇಕು ಮುಂದಿನ ಪೀಳಿಗೆಗೆ ಅಂತ ಹೇಳ್ಬಿಟ್ಟು ಸೋಲಾರ್ ತಂತ್ರಜ್ಞಾನದ ಮೊರೆ ಹೋಗಿರೋದು ಸರ್. ಇದು ಎಷ್ಟು ಮಟ್ಟಿಗೆ ಈಗ ನೀವು ಹೇಳ್ತಾ ಇರೋದು ಮಾಮೂಲಿ ಪಂಪ್ಸೆಟ್ಗೆ ಹೋಗಬೇಕು, ವಿದ್ಯುತ್ ಶಕ್ತಿ ಉಳಿತಾಯ ಇದೆಲ್ಲ ಒಂದ್ಸಲ ಈಗ ಆಧುನಿಕ ತಂತ್ರಜ್ಞಾನ ಹೊರತುಪಡಿಸಿ ನೀವು ಹೇಳ್ತಾ ಇರೋ ಪ್ರಕಾರ ಹೋದರೆ ಆಧುನಿಕ ತಂತ್ರಜ್ಞಾನ ಬಳಸ್ಕೊಳ್ಳದಲ್ಲೇ ರೈತರಿಗೆ ಅದೇ ಹಿಂದಿನ ಒಂದು ಯೋಜನೆಗಳನ್ನ ಅನುಸರಿಸಬೇಕು ಅಂತ ಹೇಳ್ತಾ ಇದ್ದೀರಾ ಸರ್ ನೀವೀಗ?
ಈಗ ನಾನು ಸೋಲಾರ್ ಎಲೆಕ್ಟ್ರಿಸಿಟಿಯನ್ನು ವಿರೋಧಿ ಅಲ್ಲ, ಇಲ್ಲಿ ವಿರೋಧ ಮಾಡ್ತಾ ಇಲ್ಲ. ಅದರಲ್ಲೇ ನಾನು ಕೆಳಗಡೆ ಹೇಳಿಕೆಯಲ್ಲಿ ತಿಳಿಸಿದ್ದೀವಿ ಸರ್ಕಾರಕ್ಕೆ, ಸೋಲಾರ್ ಎಲೆಕ್ಟ್ರಿಸಿಟಿಯನ್ನು ಜನ್ರೇಟ್ ಮಾಡಲಿಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ C&D land ಏನಿದೆ ವರ್ಗೀಕರಣ ಮಾಡಿ ಕೃಷಿಗೆ ಅಷ್ಟೊಂದು ಯೋಗ್ಯವಿಲ್ಲದ ಭೂಮಿ ಏನಿದೆ ಅದನ್ನು ರೈತರಿಗೆ ಅವಕಾಶ ಕೊಟ್ಬಿಡಿ. ಯಾವನೋ ಅದಾನಿ ಬೇಕು, ಅಂಬಾನಿ ಬೇಕು, ಯಾವನೋ ನರೇಂದ್ರ ಮೋದಿ ಆಪ್ತರು ಬೇಕು, ಸಿದ್ದರಾಮಯ್ಯನ ಆಪ್ತರು ಬೇಕು ಅನ್ನೋದನ್ನ ಬಿಟ್ಬಿಡಿ. ರೈತರಿಗೆ ಸರಳವಾಗಿ 1 ಎಕರೆ 2 ಎಕರೆ ನೀವು ಸೋಲಾರ್ ಎಲೆಕ್ಟ್ರಿಸಿಟಿಯನ್ನು ಪ್ರೊಡ್ಯೂಸ್ ಮಾಡಿದರೆ, ಏನೋ ಅದಾನಿ ಗ್ರೂಪಿಗೆ ಯಾವ ದರ ಕೊಟ್ಟಿದ್ದೀವಿ ಒಂದು ಯೂನಿಟ್ಗೆ ಅಥವಾ ಮೆಗಾವಾಟ್ಗೆ ಯಾವ ರೀತಿ ದರ ನಿಗದಿ ಮಾಡಿದ್ದೀವೋ ಆ ದರ ರೈತರಿಗೆ ಕೊಡ್ತೀವಿ, ನೀವು ಮಾಡಿ ಅಂತ ಹೇಳಿ. ಹಳ್ಳೀಲಿ ನಮ್ಮ ಹುಡುಗರು ಇದ್ದಾರೆ, ರೈತರಿದ್ದಾರೆ, ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ತಾರೆ. ಅದನ್ನು ಬಿಟ್ಟು ರೈತರು ಬಾಯಿಗೆ ಮಣ್ಣು ಹಾಕ್ಬಿಟ್ಟು ಬರೀ ಗಂಟು ಕಳ್ಳರ ಹಿಂದೆನೇ ಹೊರ್ಡೋಕೆ ಹೋದರೆ ಬಿಡೋದಿಲ್ಲ. ನಾವು ತಂತ್ರಜ್ಞಾನ ಒಪ್ತೀವಿ, ಈ ಖಾಸಗೀಕರಣ ಒಪ್ಪೋದಿಲ್ಲ. ಇದನ್ನು ನಿಮ್ಮ ಸರ್ಕಾರದ ಬಲ ಇದ್ದರೆ, ಸರ್ಕಾರದ ಕಾನೂನು ಇದ್ದರೆ ಕಿತ್ತು ಬಿಸಾಕ್ತೀವಿ.